ಆವರ್ತ ಕೋಷ್ಟಕದಲ್ಲಿ ಎಸ್ ಮತ್ತು ಪಿ ಬ್ಲಾಕನ್ನು ಗಮನಿಸಿ. ಒಂದು ವಿಶೇಷತೆ ಇದೆ ಅದರಲ್ಲಿ. ಮೇಲಿನಿಂದ ಕೆಳಗಿನವರೆಗೆ, ಅಂದರೆ ಒಂದು ವರ್ಗದಲ್ಲಿ ಮೇಲಿನಿಂದ ಕೆಳಕ್ಕೆ ಬಂದ ಹಾಗೆ ಅದರಲ್ಲಿರುವಂತಹ ಒಂದೊಂದು ಕವಚಗಳ ಸಂಖ್ಯೆ ಹೆಚ್ಚಿದೆ ಹೊರತು ಅಲ್ಲಿರುವಂತಹ ಇಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ನಿಮಗೆ ಒಂದೇ ರೀತಿ ಕಾಣಿಸ್ತದೆ ಎಸ್ ಮತ್ತು ಪಿ ಬ್ಲಾಕ್ಗಳಲ್ಲಿ. ಅಂದರೆ ಇಲ್ಲಿ ಒಂದು ಯೂನಿಫಾರ್ಮಿಟಿ ಇದೆ ಅದರಲ್ಲಿ. ಓಕೆ, ಇನ್ನೊಂದು ವಿಷಯ ಅಂದರೆ ಅವುಗಳು ಬಹಳ ಸುಲಭವಾಗಿ ಇಲೆಕ್ಟ್ರಾನ್ಗಳನ್ನು ಬಿಟ್ಟುಕೊಡುವುದು ಅಥವಾ ಪಡ್ಕೊಳ್ಳುವುದರಿಂದ ತಮ್ಮ ಹತ್ತಿರದ ಅಥವಾ ಅದೇ ಆವರ್ತದಲ್ಲಿ ಕೊನೆಯಲ್ಲಿರುವಂತಹ ಯಾವುದು ಇನರ್ಟ್ ಗ್ಯಾಸಸ್ ಇದೆಯಲ್ಲ, ನೋಬಲ್ ಗ್ಯಾಸಸ್ ಅಥವಾ ಜಡಾನಿಲಗಳಿದೆಯಲ್ಲ, helium, neon, argon, krypton, xenon, radon ಇದೆಯಲ್ಲ, ಅವುಗಳ ಒಂದು ಸಂರಚನೆಯನ್ನು ಅವು ಪಡೀತವೆ. ಇದು ಎರಡು ವಿಶೇಷ ಗುಣಗಳು ಯಾವುದ್ರದ್ದು? ಎಸ್ ಮತ್ತು ಪಿ ಬ್ಲಾಕ್ಗಳದ್ದು. ಹಾಗಾಗಿಯೇ ಇವುಗಳನ್ನು ರೆಪ್ರೆಸೆಂಟೇಟಿವ್ಸ್ ಅಂತ ಕರೀತಾರೆ ಅಥವಾ ರೆಪ್ರೆಸೆಂಟೇಟಿವ್ ಎಲಿಮೆಂಟ್ಸ್ ಅಂತ ಕರೀತಾರೆ, ಪ್ರತಿನಿಧಿಸುವ ಧಾತುಗಳು ಅಂತ ಕರೀತಾರೆ. ಯಾವುದನ್ನು? ಎಸ್ ಮತ್ತು ಪಿ ಬ್ಲಾಕಿನ ಧಾತುಗಳನ್ನು. ನಾನು ಇದನ್ನು ನಿಮಗೆ ಕಮ್ಯುನಿಟಿಯಲ್ಲಿ ಕ್ವಶನ್ ಹಾಕಿದ್ದೆ. ತುಂಬ ಜನ ನೀವು ಪಿ ಬ್ಲಾಕಿಗೆ ಮಾತ್ರ ಹಾಕಿದ್ದೀರಿ. ಎಸ್ ಕೂಡ ಹೌದು, ಪಿ ಕೂಡ ಹೌದು. ಎಸ್ ಮತ್ತು ಪಿ ಬ್ಲಾಕ್ಗಳೆರಡು ಕೂಡ ರೆಪ್ರೆಸೆಂಟೇಟಿವ್ ಎಲಿಮೆಂಟ್ಸ್ ಅಂತ ಕರೆಯಲ್ಪಡ್ತದೆ. ಓಕೆ.